ಇದ್ಯಾಕಜ್ಜ, ಯಾಕೆ ಏನಾಯ್ತು ಹಿಂಗಾಡ್ತಿದ್ಯಾ? ಬೆಳಗ್ಗಿಂದ ನಾನು ನೋಡ್ತಿದೀನಿ, ಅತ್ಲಾಗಿಂದ ಇತ್ಲಾಗಿ ಇತ್ಲಾಗಿಂದ ಅತ್ಲಾಗಿ ನೋಡ್ಕೊಂಡ್ ತಿರ್ಗಾಡ್ತಿದ್ಯಲ್ಲ, ಯಾಕೆ? ಯಾರಾದ್ರೂ ಬರ್ತೀನಂತ ಹೇಳಿದ್ರೆ ಏನ್ ಹೇಳು? ಆ ಯಾರಿಗೋ ಕಾಯ್ಕೊಂಡಿರಂಗಿದೀಯಾ? ಆ ಯಾರ್ ಬರ್ತೀನಂತ ಹೇಳಿದ್ರು?
ಸುಮ್ಕಿರಿ ಅತ್ಲಾಗಿ, ನನ್ ಕಷ್ಟ ನನಗ್ ಗೊತ್ತು. ಆ ಹುಡ್ಗ ಈಟತ್ತಾದ್ರೂ ಬರ್ಲಿಲ್ಲ ಅಂತ ನಾನ್ ಕಾಯ್ತಿದ್ದೀನಿ, ನೀನ್ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಾ. ಸುಮ್ಕಿರು ಒಂದ್ರಿಟು.
ಅರ್ಜುನ್ ಅಲ್ಕಣಜ್ಜ, ನೀನ್ ಈ ಕಡೆಯಿಂದ ಆ ಕಡೆ ತಿರ್ಗಾಡ್ತಿದ್ರೆ ನನಗೆ ದಿಗ್ಲಾಗಲ್ವಾ? ಅದೇನಾಯ್ತಂತ ನನ್ಗಾರ ಒಂಚೂರು ಹೇಳು, ನಾನು ಒಂಚೂರು ಕೇಳ್ತೀನಿ. ಅದ್ಯಾರಿಗೆ ಕಾಯ್ಕೊಂಡು ನಿಂತಿದ್ಯಾ? ಆ ಯಾರ್ ಬರ್ತೀನಂತ ಹೇಳಿದ್ರು?
ಈ ಒಜ್ಜಿದೊಳ್ಳೆ ಕತೆ ಆಗೋತ್ತಲ್ಲ ಅಲ್ಕಣೆ, ನಿನಗ್ ಗೊತ್ತಿಲ್ವೇನೆ? ಆ ಅಟ್ಟ ಕುಡ್ಸೋದಕ್ಕೆ ಬಾಕ್ಲಾಕ್ಸೋದಕ್ಕೆ ಹೇಳ್ ಬಂದಿರಲ್ವೇನೆ ಅವ್ನ್ ಕಾರ್ಪೆಂಟರ್ ಬಸವಣ್ಣಂಗೆ? ಅಲ್ಲೇ ಒಂದ್ ವಾರದಿಂದ ನಾನು ಕರಿತಿದ್ದೀನಿ ಕಣೆ, ಆ ಮನುಷ್ಯಂಗ್ ಹಿಡಿಯೋದೇ ಕಷ್ಟ ಆಗ್ಬಿಟ್ಟೈತೆ. ಇವಾಗ ಬರ್ತೀನಿ, ನಾಳೆ ಬರ್ತೀನಿ, ಆಮೇಲೆ ಬರ್ತೀನಿ ಅಂತ ಬರೀ ಹಿಂಗೆ ಆಟ ಆಡ್ತಿದ್ದಾನ ಕಣೆ. ಆ ಮಂತವ್ಲು ಸಿಗಲ್ಲ ಏನಿಲ್ಲ. ಅದಕ್ಕೆ ಇವಾಗ ಬೆಳಿಗ್ಗೆ ಹೋಗಿದ್ದೆ, ಇನ್ನ ಬರ್ತೀನಿ ಕಣ್ ನಡಿ ರಂಗಜ್ಜ ಅಂತ ಹೇಳ್ ಹೋದವನು ಪುಣ್ಯಾತ್ಮ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಇವತ್ತು ನಾನು ಬರ್ತಾನೋ ಬರಲ್ವೋ ಅಂತ ನಾನು ನೋಡ್ತಾ ನಿಂತಿದ್ದೀನಿ ಕಣಮ್ಮ. ಒಂದ್ ಸ್ವಲ್ಪ ಅಟ್ಟ ಕುಡಿಸ್ಬಿಟ್ಟು ಆ ರೂಮಿಂದು ಬಾಕ್ಲು ಬೇರೆ ಒಂದ್ ಸ್ವಲ್ಪ ಅದು ಇದಾಗ್ಬಿಟ್ಟೈತೆ, ಆ ಬಾಕ್ಲು ಬೇರೆ ಹಾಕ್ಸ್ಬಿಡೋಣ ಅಂತ ಶೀಟ್ ಎಲ್ಲ ತಗಸ್ಬಂದ್ ರೆಡಿ ಮಾಡಿಸಿದ್ರೆ ಆ ಈ ಹುಡ್ಗ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಮಾಡೋಣ ಅಂತ ನಾನು ಕಾಯ್ಕೊಂಡು ನಿಂತಿದ್ದೀನಮ್ಮ.
ಕಣಜ, ನಾನ್ ನಿನ್ಗೆ ಅವತ್ತೇ ಹೇಳಿಲ್ವಾ, ಆ ಹುಡುಗನ್ ಪುರ್ಸತ್ತಿರಲ್ಲ ಏನಿಲ್ಲ, ಬೇರೆ ಬೇರೆ ಕಡೆ ಎಲ್ಲ ಒಪ್ಕೊಂಡಿರ್ತಾನೆ ಕೆಲ್ಸಗಳು, ಬಿಲ್ಡಿಂಗು ಮನೆ ಅಂತೆ ಅವು ಇವು ಒಪ್ಕೊಂಡಿರ್ತಾನೆ ಜಾಸ್ತಿ. ಅವನೇನ್ ಸಿಗದ್ ಕಾಣೆ, ಈ ಸಣ್ಣ ಪುಟ್ಟ ಕೆಲ್ಸಕ್ಕೆಲ್ಲ ಬರಲ್ಲ. ಆ ಸುಮ್ಕೆ ಆ ಪಕ್ಕದೂರು ಆ ಶಂಕರಣ್ಣ ಇದಾನಲ್ಲ, ಅವನ್ಗಾರು ಹೇಳಬಾ ಅಂತ ನಿನಗೊಂದ್ ಮಾತು ಹೇಳ್ದೆ ನಾನು. ನೀನ್ ನನ್ ಮಾತು ಕೇಳ್ತೀಯ ನೋಡಿ ಇವಾಗ.
ಅಯ್ಯ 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 ನೋಡಂತಡಿಯೇ, ಅವನು ನನ್ನ ಮಾತಂಗೆಲ್ಲ ಮೀರಲ್ ಕಣೆ. ಅವನು ಏನಂದ್ರೆ ಒಂದ್ ಸ್ವಲ್ಪ ಅವನ್ಗೂನು ಈ ಹೊಸ್ಮನೆ ದೇವ್ರು ಅದು ಇದು ಇತ್ತು ನೋಡು ಹೋದ್ ವಾರ ಎಲ್ಲ, ಹಂಗಾಗಿ ಅವನು ಪುರ್ಸತ್ ಸಿಗ್ಲಿಲ್ಲ, ಎಲ್ಲ ಒಪ್ಕೊಂಡಿರ್ತಾನ ನೋಡು ಪಾಪ. ಆ ಬರ್ತೀನಿ ಕಣ್ರಂಗಜ್ಜ, ನಾನು ಬೇರೆದಕ್ಕೆಲ್ಲ ಸಣ್ಣ ಪುಟ್ಟ ಕೆಲ್ಸಕ್ಕೆಲ್ಲ ಹೋಗಲ್ಲ, ಬೇರೆ ಮನೆಗೆಲ್ಲ ಕೆಲಸ ಮಾಡೋದಕ್ಕೆ. ನೀನ್ ಹೇಳ್ತಿದ್ಯಾ ಅಂದ್ಮೇಲೆ ನಿನ್ಗೆ ನಾನು ಮಾತು ಮೀರಂಗಿಲ್ಲ, ಬರ್ತೀನಿ ಕಣ್ರಂಗಜ್ಜ ಸುಮ್ಕಿರು ಅಂತ ಹೇಳಿದಾನೆ. ನನ್ಗೆ ಬೆಲೆ ಕೊಟ್ಟು ಹೇಳಿದಾನಂದ್ಮೇಲೆ ಅವ್ನ್ ಬಂದೇ ಬರ್ತಾನ ಕಣ್, ಸುಮ್ನಿರಿ, ನಿನಗ್ ಗೊತ್ತಾಗಲ್ಲ. ಈಗ ಅವನಿಗೆ ಒಂದ್ ಮಾತು ಮುಂಚೆನೆ ನೀನು ಹೇಳ್ಬಿಟ್ಟಿದೀನಿ, ಬರ್ತೀನಂತ ಹೇಳಾದ್ಮೇಲೆ ನಾನು ಬೇರೆಯವ್ರಿಗೆ ಕರ್ಕೊಂಬಂದು ಕೆಲಸ ಮಾಡ್ಸೋದೇನ್ ದೊಡ್ಡದಲ್ಲ ಕಣೆ. ಕೆಲಸ ಮಾಡಿಸ್ಬಿಟ್ರೆ ಆಮೇಕಿಂದ ಪಾಪ ಇಟ್ಟಿರೋ ಒಂದು ನಮ್ಮ ಮೇಲೆ ಒಂದ್ ಗೌರವ ಅಂತ ಇಟ್ಟಿರ್ತಾನೆ. ಒಂದ್ ಎರಡ್ ದಿವಸ ಲೇಟ್ ಆದ್ರೂ ಪರವಾಗಿಲ್ಲ, ಅರ್ಜೆಂಟ್ ಏನಿಲ್ಲ, ಇವಾಗ ಯಾರ್ದು ಏನು ಮದ್ವೆ ಇಲ್ಲ, ಜಾತ್ರೆ ಇಲ್ಲ, ಎಂತದು ಇಲ್ಲ, ನಿಧಾನಕ್ಕೆ ಆಗ್ಲಿ, ಅವನೇ ಬರ್ಲಿ ಸುಮ್ನಿರು. ಕೆಲ್ಸನೂ ಅವ್ನ್ ಕಸ್ಬಂಗ್ ಐತ್ ಕಣೆ, ನೀನು ಗೊತ್ತಾಗಲ್ಲ. ಕೆಲ್ಸ ಏನಾದ್ರು ಒಂದ್ ನೂಲ್ ನೂಲಲ್ಲೂ ಹೆಚ್ಚು ಕಮ್ಮಿ ಆಗ್ಬಾರ್ದು, ಹಂಗ್ ಮಾಡ್ತಾನ ಗೊತ್ತಾ ಅವನು? ಆ ಅಷ್ಟು ಚೆನ್ನಾಗ್ ಕೆಲ್ಸ ಮಾಡ್ತಾನ ಅವನು.
ಹೇಳಜ, ಇವಾಗ ಒಂದ್ ಕೆಲ್ಸ ಮಾಡು, ನೀನ್ ಹಿಂಗೆ ಇಲ್ಲೇ ಮನೆ ಮುಂದೆ ಅತ್ಲಾಗಿಂದ ಇತ್ಲಾಗಿ ಇತ್ಲಾಗಿಂದ ಅತ್ಲಾಗ್ ತಿರ್ಗಾಡ್ತಿದ್ರೆ ಆ ಹುಡ್ಗ ಬರಲ್ಲ. ಒಂದ್ ಕೆಲ್ಸ ಮಾಡು, ತಿರ್ಗಾ ಮಂತ ಹೋಗ್ ಬಂದ್ಬಿಡು ಹೋಗು. ಇದ್ರೆ ಅತ್ಲಾಗ್ ಹೋಗಿ ಕರ್ಕೊಂಬಂದ್ಬಿಡು ಅತ್ಲಾಗಿ. ಆ ಅದೇ ಉತ್ತಮವಾದ ಕೆಲ್ಸ. ಇಲ್ಲಿಂದ ಅಲ್ಲಿ ತಿರ್ಗಾಡಕ್ಕಿಂತ ಅಲ್ಲಿ ಮಂತಾವ್ಲೆ ಹೋಗಿ ಇಷ್ಟೊತ್ತಿಗೆ ಕರ್ಕೊಂಬರ್ಬೋದಿತ್ತು ಅಲ್ಲ ಅಜ್ಜ ನೀನು. ಆ.
ಲೇ ಹೂಕಣ ಅಲ್ವೇನೆ? ಥೋ ನೋಡಿ ಅತ್ಲಾಗಿ ನನ್ನ ಬುದ್ಧಿಗೆ ಒಳಿಲೇ ಇಲ್ಲ ಕಣೆ ನನ್ನ ತಲೆಗೆ. ಆ ಎಂತ ಕೆಲಸ ಆಗೋಯ್ತು ಈಟತಿಗೆ. ನಾನು ಸುಮ್ಮನೆ ಇಲ್ಲಿ ನಿನ್ಕೊಂಡು ತಿರ್ಗಾಡೋದು ಬಿಟ್ಟು ಅಲ್ಲಿ ಮಂತ ಹೋಗಿ ಸೀದಾ ಕರ್ಕೊಂಡೆ ಬರ್ಬೋದಿತ್ತಲ್ಲ. ಹ್ಮ್ ನಾನೇನ್ ಮಾಡ್ದೆ ಅಂದ್ರೆ ಬೆಳಿಗ್ಗೆ ಅತ್ಲಾಗಿ ಹಾಲ್ ಹಾಕಿ ಅವ್ರ ಮನೆ ಮುಂದ್ಲಾಸೆ ಅಲ್ಲಾಸೆನೆ ಬರ್ಬೇಕಲ್ಲೇ, ಅಲ್ಲೇ ಒಂದ್ ಮಾತು ಹೇಳ್ ಬಂದೆ. ಇಲ್ಲ ಕಣ್ ರಂಗಜ್ಜ ಇವತ್ ಬರ್ತೀನಿ ಕಣ್ ನಡಿ, ಎಲ್ಲೂ ಏನು ಒಪ್ಕೊಂಡಿಲ್ಲ ಏನಿಲ್ಲ, ಕೆಲ್ಸಗಳು ಏನೂ ಇಲ್ಲ, ಆ ಪುರ್ಸತ್ತಾಗೆ ಇದೀನಿ, ನಿಮ್ದೊಂದ್ ಸ್ವಲ್ಪ ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಗ್ಬೋದು, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಕಿಂದ ಬೇಕಾದ್ರೆ ಅಟ್ಟ ಕೂಡ್ಸ್ಕೊಡ್ತೀನಿ, ಇವಾಗ ಸದ್ಯ ಅರ್ಜೆಂಟಾಗಿ ಡೋರ್ ಕೂಡ್ಸ್ ಹೋಗ್ತೀನಿ ಅಂತ ಹೇಳಿ ಹೋದ. ನಾನು ಸರಿ ಕಣಪ್ಪ ಆಯ್ತು ಬಾರಪ್ಪ ಅಂತ ಹೇಳಿ ಬಂದೆ. ಬರ್ತೀನಂತ ಹೇಳೋದಾದ್ಮೇಲೆ ಇನ್ನೇನ್ ತಿರ್ಗಾ ಇನ್ನೇನ್ ಆಗಾಗ್ಲ ಯಾಕೆ ಹೇಳೋಣಂತ. ಆ ನೋಡೋಣ ತಡಿಯ ಮಾತ್ಲಾಗಿ ಒಂದ್ ಹೆಜ್ಜೆ ಹೋಗ್ ಬಂದೇ ಬಿಡ್ತೀನತ್ಲ ಮಂತವ. ಯಾಕಪ್ಪ ಯಾಕೆ ಏನಾಯ್ತು? ನೀನು ಅಮ್ಮಯ್ಯ ಇಬ್ರಾಳು ನಿನ್ ಕಡೆನೋ ಮಾತಾಡ್ತಿರಂಗಿದ್ದೀರಾ, ಏನಾಯ್ತಪ್ಪ? ಆ ಏನ್ ಇಲ್ಕಂಡ್ ಬಾರ್ಲ ಮಗ. ಅದೇ ಕಣ, ಅವನು ಕಾರ್ಪೆಂಟರ್ ಬಸವಣ್ಣಂಗೆ ಹೇಳಿ ಬಂದಿದ್ನಲ್ಲ, ಅಟ್ಟ ಕೂರ್ಸೋದಕ್ಕೂ ಒಂದ್ ಸ್ವಲ್ಪ ರೂಮಿಂದು ಬಾಕ್ಲು ಒಂದ್ ಸ್ವಲ್ಪ ಹಾಳಾಗ್ಬಿಟ್ಟೈತ್ ನೋಡು, ಅದು ಬಾಕ್ಲು ಬೇರೆದೇ ಹಾಕ್ಸ ಹಾಕ್ಸನಂತ ರೆಡಿ ಮಾಡಿಸ್ತಿದ್ವಲ್ಲ ಪಾಪ, ಅದನ್ನ ರೆಡಿ ಮಾಡ್ಸಕ್ಕೆಲ್ಲ ಹೇಳ್ ಬಂದಿದ್ದೆ. ಆ ಹುಡ್ಗ ಯಾಕ ವಾರದಿಂದ ಬರ್ತಿರಲಿಲ್ಲ, ಇವತ್ ಬೆಳಿಗ್ಗೆ ಸಿಕ್ಕಿದ್ದ ಹೇಳ್ ಬಂದೆ, ಬರ್ತಿ ಕಣ್ರ ಗಜ ಅಂತ ಹೇಳ್ದ. ಎಲ್ಲ ರೆಡಿ ಮಾಡ್ಕೊಂಡಿರಿ ಬರ್ತೀನಿ ಅತ್ಲಾಗೆ, ಆ ಪ್ಲೇವುಡ್ ಅವೆಲ್ಲ ನಾನು ತೆಗೆದು ಆಚೆ ಕಡೆ ಇಟ್ಟಿರಿ ಅಂತ ಹೇಳ್ದ. ಇನ್ನೇನು ನಾನು ಬರ್ತಾನಂತ ಕಾಯ್ಕೊಂಡು ನಿಂತಿದ್ದೆ, ಯಾಕೋ ಬರ್ಲಿಲ್ವಲ್ಲ, ಅದಕ್ಕೆ ಏನು ಮಂತಾವೇ ಹೋಗ್ಬಿಟ್ಟು ಒಂದ್ ಹೆಜ್ಜೆ ಕರ್ಕೊಂಬಂದ್ಬಿಡೋಣ ಅಂತ ಹೋಗ್ತಿದ್ದೀನಿ.
ಈ ಕಣಪ್ಪ ಬರ್ಬೋದು ನೋಡು, ಇನ್ನೇನು ಎಲ್ಲ ಸೀಟ್ ಎಲ್ಲ ಆಚೆ ಕಡೆ ತೆಗ್ದು ಎಲ್ಲ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ಬಂದೇ ಬರುತ್ತ ಅವಣ್ಣ ಏನು. ನೋಡಂತ ಹಂಗಾರೆ. ಅಯ್ಯೋ ಈಗಳಪ್ಪ ಮಂತ ಹೋದ್ರೆ ಒಂದ್ ಕೆಲಸ ಮಾಡು, ಆಮೇಕಿಂದ ಬರ್ತೀನಂತ ಹೇಳಿರೆ ಅವಂದು ಆ ಕೆಲಸ ಮಾಡೋದು ಮೆಟೀರಿಯಲ್ಸ್ಗಳೆಲ್ಲ ಇರ್ತಾವ ನೋಡು, ಆ ಮಿಷಿನ್ಸ್ಗಳು ಆ ಗರ್ಗಸ ಅವು ಕುಯ್ಯೋದೆಲ್ಲ ಈ ಹುಳಿ ಅವೆಲ್ಲ ಇದಾವ್ ನೋಡು ಸುತ್ತಿಗೆಗಳೆಲ್ಲ, ಆ ಬ್ಯಾಗೆ ಎತ್ಕೊಂಬಂದ್ಬಿಡು ಹೇಳ್ತೀನಿ, ಎತ್ಲಾಗೂ ಹೋಗ್ಬಾರ್ದು. ಹ್ಮ್ ಬಂದ್ರೆ ನಮ್ಮಂತವಳನೇ ಸೀದಾ ಬರ್ಬೇಕು, ಹಂಗ್ ಮಾಡು.
ಏ ಹಂಗೇನ್ ಮಾಡೋದ್ ಬೇಡ, ಬರ್ತಾನ್ ಕಣ್ ಬಿಡ್ಲಾ ಪಾಪ ಅವನು, ಹೇಳಿದಿನಂದ್ಮೇಲೆ ಅವನು ವಿಶ್ವಾಸ್ತಾರ ಪಾಪ, ಹಂಗೇನ್ ಮಾಡಲ್ಲ ಅವನು. ನಾನಂದ್ರೆ ಒಂದ್ ಗೌರವ ಐತೆ, ಬರ್ತೀನಂತ ಹೇಳಿದ್ರೆ ಮಾತ್ರ ಗ್ಯಾರಂಟಿ ಬಂದೇ ಬರ್ತಾನ್ ಕಣ್ ಸುಮ್ನಿರು. ಅಲ್ಲೇ ಒಂದ್ ವಾರದಿಂದ ನಾನು ನನ್ಗೂ ಸತಾಯಿಸ್ತಿದಾನಲ್ಲ ಆ ರಂಗಜ್ಜ ಬೇಜಾರ್ ಮಾಡ್ಕೊಂಡಂತ ಬಂದೇ ಬರ್ತಾನ ಇವತ್ತು.
ಸರಿ ಕಣಪ್ಪ ಆಯ್ತು ಹೋಗ್ಬಾ, ನೀನ್ ಹೋಗ್ ಬರ್ತೀಯ ಅತ್ಲ ನಾನೇ ಹೋಗಿ ಕರ್ಕೊಂಬಂದ್ಬಿಡೋಣ ಅತ್ಲಾಗಿ ಸುಮ್ಕೆ. ಹಾ.
ನೇನ್ ಬೇಡ, ನಾನೇ ಹೋಗ್ತೀನಿ ಕಣ್ ಸುಮ್ನಿರು, ಅವ್ನ್ ನನ್ ಮಾತೆ ಚೆನ್ನಾಗ್ ಕೇಳೋದವನು. ಹಂಗೆ ಅವನು ಕರ್ಕೊಂಬರ್ತೀನತ್ಲಾಗಿ ಇನ್ನೇನ್ ಬರ್ತೀನಂದ್ಮೇಲೆ ಅವ್ನ್ ಗ್ಯಾರಂಟಿ ಬಂದೇ ಬರ್ತಾನೆ. ಒಂದ್ ಸ್ವಲ್ಪ ಪ್ಲೇವುಡ್ಗಳೆಲ್ಲ ತೆಗೆದು ಬಿಟ್ಟು ಎಲ್ಲ ರೂಮ್ ಒಳಗೆ ಇಟ್ಟಿದ್ವಲ್ಲ ಅವೆಲ್ಲ ತೆಗೆದು ಆಚೆ ಕಡೆ ಇಟ್ಬಿಡಪ್ಪ ಅತ್ಲಾಗಿ, ಬರ್ತಾ ಬರ್ತಾ ಅತ್ಲಾಗಿ ಶುರು ಹಚ್ಕೊಂಡ್ಬಿಡ್ಲಿ ಕೆಲ್ಸನ. ಪಾಪ ಬಸವಣ್ಣ, ಬಸವಣ್ಣ, ಯಾರಮ್ಮ ಬಳಿಕೆ ಇದೀರೇಂದ್ರಮ್ಮ ಯಾರಾದ್ರು? ಏನಪ್ಪ ಇದು, ಇಷ್ಟ ಸಲಿ ಕೂತ್ಕೊಂಡ್ರು ಯಾರು ಆಚೆ ಕಡೆನೆ ಒಳ್ಡಂಗಿಲ್ಲವು. ಆ ಎತ್ಲಾಗ್ ಹೋದ್ರು ಅಂತ ಕಾರಣ ಆ ಹುಡುಗಿ ಎತ್ಲಾಗ್ ಹೋದ್ಲು, ನಮ್ಮ ಇವ್ರು ಆ ಕವಿತಮ್ಮ ಇದ್ಲಲ್ಲ ಆ ಹುಡುಗಿ ಎತ್ಲಾಗ್ ಹೋದ್ಲು ಅಂತ ಕಾರಣ. ಆ ಅಮ್ಮಣೆ ಪಾಪ ಇದೀರೇನಮ್ಮ ಯಾರು ಒಳಿಕೆ?
ಮಾಮ, ರಂಗಮಾಮ, ನೀನಾ? ಅದ್ಯಾಕ್ ಮಾಮ ಆಚೆ ಕಡೆನೆ ಬಂದು ಕೂತ್ಕೊಂತಿದ್ಯಾ? ಬಾ ಒಳಿಕ್ ಬಾ. ಆ ಒಳಿಕ್ ಬರ್ದಲೆ ಆಚೆ ಕಡೆ ನೀನ್ ನಿನ್ಕಂಡಿ ಮಾಮ ಯಾಕ ಕೂತ್ಕೊಂತೈತೆ? ಯಾಕ್ ಮಾಮ ಹಿಂಗ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ಮಂತವ? ಏನ್ ಸಮಾಚಾರ? ಬಾರ್ ಮಾಮ, ಟೀ ಕಾಸ್ ಕೊಡ್ತೀನಿ, ಟೀ ಕುಡ್ದು ಹೋಗುವಂತೆ ಬಾ, ಒಳಿಕ್ ಬಾ.
ಪಾಪ ಕವಿತಮ್ಮ, ಇವಾಗ ನನಗ್ ಪುರ್ಸೊತ್ತಿಲ್ಲ ಕಣಮ್ಮ. ಹ್ಮ್ ಪುರ್ಸೊತ್ತಿಲ್ಲ, ಅರ್ಜೆಂಟ್ ಆಗಿ ನಮ್ ಬಸವಣ್ಣನ್ ಕರ್ಕೊಂಡು ಹೋಗೋಣ ಅಂತ ಬಂದೆ ಕಣಮ್ಮ. ಇದಾನೆ ನಮ್ಮ ಒಳಿಕೆ ಎತ್ಲಾಗೋದ ಹುಡುಗ?
ಮಾಮ ಈಟತ್ತವರೆಗೂ ಒಳಗಡೆ ಇದ್ರು, ಇವಾಗ ಅದ್ ಎತ್ಲಾಗ ಹೋದ್ರು ಅಂತ ನೋಡೋಣ ಮಾಮ. ಯಾಕ್ ಮಾಮ ಇವಾಗ ಅವರು?
ಇಲ್ಲ ಕಣಮ್ಮ, ಅದೇ ನಮ್ಮ ಹಳೆ ಮನೆ ಐತೆ ನೋಡು, ಅದಕ್ಕೆ ಆ ರೂಮಿಗೆ ಹೊಸ ಬಾಕ್ಲು ಹಾಕ್ಸ್ತಿದೀವಿ. ಹಂಗೇನೇನೆ ಒಂದ್ ಸ್ವಲ್ಪ ಅಟ್ಟ ಎಲ್ಲ ಕೂಡ್ಸೋಣ ಅಂತ ನೋಡಿಸ್ತೀವಿ. ಅಲ್ಲಿ ಒಳಗಡೆ ಅಟ್ಟ ಕೂಡ್ಸಿರಲ್ಲ ನೋಡು, ಅದಕ್ಕೆಲ್ಲ ಸೀಟ್ ಎಲ್ಲ ತರಿಸಿದ್ದು. ಸೀಟ್ ಎಲ್ಲ ತರಿಸಿ ಎಲ್ಲ ರೆಡಿ ಮಾಡ್ಸೋಣ ಅಂತ ಹೇಳಿದ್ದೆ ನಿಮ್ ಬಸವಣ್ಣಂಗೆ. ಇವತ್ ಬೆಳಿಗ್ಗೆ ಬರ್ತೀನಂತ ಹೇಳ್ದ, ಯಾಕ ಈಟೊತ್ತರ್ಗು ಬರ್ಲಿಲ್ವಲ್ಲ, ಅದಕ್ಕೆ ಅತ್ಲಾಗಿ ಮಂತಾವ ಹುಡ್ಕೊಂಡ್ ಬಂದೆ ಕಣಮ್ಮ.
ಮಾಮ ನಿಮ್ದಕ್ಕೇನೆ ಬರ್ಬೋದು ಅನ್ಕೊಂಡಿದೀನಿ. ಯಾರೋ ಫೋನ್ ಮಾಡಿದ್ರು, ಇಲ್ ಕಣಪ್ಪ ಇವತ್ತು ನಮ್ಮೂರಲ್ಲೇನೆ ಕೆಲ್ಸ ಐತೆ, ನಮ್ ರಂಗಮಾಮದು ಏನೋ ಅಟ್ಟ ಕುಡಿಸ್ಬೇಕು, ಏನೋ ಕೆಲ್ಸ ಐತೆ, ಇವತ್ ಬರೋದಕ್ಕಾಗಲ್ಲ ಅಂತ ಏ ಫೋನಲ್ಲಿ ಯಾರೋ ಜೊತೆ ಮಾತಾಡ್ತಿದ್ದಿ, ನಾನು ಕೇಳಿಸ್ಕೊಂಡೆ. ಇನ್ನ ನಿಮ್ದಕ್ಕೇನೇನು ಬರೋದು? ಇಲ್ಲೇ ಫೋನ್ ಮಾಡಿದಾಗ ಏನೋ ಮಾತಾಡ್ತಾ ಮಾತಾಡ್ತಾ ಆಚೆ ಕಡೆ ಎಲ್ಲ ಹೋದ್ರು, ಅದೆಲ್ಲ ಹೋದ್ರು ಅಂತ ಗೊತ್ತಾಗ್ಲಿಲ್ಲ ಕಣ್ಮಮ್ಮ. ಬಾ ಇವಾಗ ಬರ್ತಾರೆ, ನೀನ್ ಒಳಗ್ ಬಾರ್ ಮಾಮ, ಟೀ ಕಾಸ್ ಕೊಡ್ತೀನಿ, ಟೀ ಕುಡ್ದು ಹೋಗುವಂತೆ. ಅಪರೂಪಕ್ಕೆ ಬಂದಿದ್ಯಾ ಬಾರ್ ಮಾಮ.
ಪಾಪ ಅಮ್ಮಣಿ, ಕವಿತಮ್ಮ, ಇವಾಗ ಟೀಗಿ ಏನು ಬೇಡ ಕಣಮ್ಮ. ಅಲ್ಲ ಬೆಳಿಗ್ಗೆಯಿಂದಾನೇ ಎರಡ್ ಸಲ ಆಗ್ಬಿಟ್ಟೈತೆ. ಹ್ಮ್ ಅಲ್ಲಿ ಡೈರಿ ತಾವ ಹಾಲ್ ಹಾಕ್ ಬರಕ್ ಹೋಗಿದ್ದೆ ನೋಡು, ಅಲ್ಲೇ ಅಂಗಡಿ ತಾವ ಹೋಟ್ಲ್ ತಾವ ಕೂತ್ಕೊಂಡು ಮಾತಾಡ್ತಿದ್ದು, ಅಲ್ಲೇ ಒಂದ್ಸಲಿ ಟೀ ಕುಡ್ದು ಬಂದ್ಬಿಟ್ಟೆ. ತಿರ್ಗಾ ಮಂತಾವ್ ಬಂದಾಗ ಈ ಅಜ್ಜಿ ಒಂದ್ಸಲಿ ಕಾಯಿಸ್ಕೊಡ್ತು, ಅಲ್ಲೊಂದ್ಸಲಿ ಕುಡಿದ್ಬಿಟ್ಟೆ. ಜಾಸ್ತಿ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ. ಹ್ಮ್ ಡಾಕ್ಟರ್ ಬೇರೆ ಬೈದ್ ಕಳ್ಸಿದಾರೆ ಮೊನ್ನೆ, ಟೀ ಕಾಫಿ ಆ ಬೀಡಿ ಅವೆಲ್ಲ ಕುಡಿಯೋದು ಒಂದ್ ಸ್ವಲ್ಪ ಕಡಿಮೆ ಮಾಡ್ಬೇಕು, ವಯಸ್ಸಾಯ್ತಾ ಬಂತು ಮತ್ತೆ ಕಾಯಿಲೆ ಬೀಳ್ತೀರ ನೋಡ್ರಿ, ಕೆಮ್ಮು ಅದು ಇದು ಜಾಸ್ತಿ ಆಗ್ಬಿಡುತ್ತಂತ ಹೇಳ್ ಕಳ್ಸಿದಾರೆ. ಅದಕ್ಕೆ ಒಂದ್ ಸ್ವಲ್ಪ ಕಡಿಮೆ ಮಾಡ್ಬಿಟ್ಟಿದ್ದೀನಿ ಕಣಮ್ಮ. ಇವಾಗ ಸದ್ಯ ಏನು ಬೇಡ, ಸದ್ಯ ನನ್ಗೆ ಇವನು ನಮ್ ಬಸವಣ್ಣ ಒಬ್ಬ ಬಂದ್ಬಿಟ್ರೆ ಸಾಕ್ ಕಣಮ್ಮ.
ಯಾಕ್ ಮಾಮ ಏನ್ ಸಮಾಚಾರ? ಇಷ್ಟೊಂದು ಅರ್ಜೆಂಟ್ ಆಗೆಲ್ಲ ಡೋರ್ ಎಲ್ಲ ಕೂಡ್ಸಿ ಕೆಲಸ ಮಾಡಿಸ್ತಿದ್ಯಲ್ಲ, ಏನ್ ಸಮಾಚಾರ ಅಂತ?
ಏ ಏನಿಲ್ ಕಡೆ ಅಮ್ಮಣ್ಣಿ, ಅದೇ ಆ ಹುಡುಗ ರಮೇಶಪ್ಪ ಅನ್ನೋನು ಆ ಹುಡುಗಿ ಬೆಂಗಳೂರಿಂದ ಬಂದಾಗ ಆ ಡೋರು ಕಿಯಾ ಕಿಯಾ ಅಂತಿರುತ್ತೆ, ಆಚೆ ಕಡೆ ತೆಗೆದ್ರು ಬಾಕ್ಲ ಹಾಕಿದ್ರು ಪಾಪ ಅವ್ರಿಗೂ ಬೇಜಾರಾಗ್ತಿರುತ್ತೆ. ಅದಕ್ಕೆ ಅತ್ಲಾಗಿ ಎಲ್ಲ ರೆಡಿ ಮಾಡಿಸ್ಬಿಡೋಣಂತ. ಹ್ಮ್ ಇನ್ನೇನು ಅದೊಂದ್ ರೆಡಿ ಮಾಡಿಸಿ ಅತ್ಲಾಗಿ ಶೀಟ್ಗಳೆಲ್ಲ ಹಾಕ್ಸ್ಬಿಟ್ರೆ ಅಟ್ಟ. ಇನ್ನೇನು ಆಚೆ ಕಡೆ ಎಲ್ಲ ಅಟ್ಟ ಐತೆ ಮಧ್ಯದಲ್ಲೂ, ಆ ಆಚೆ ಕಡೆ ಪೂರಾ ಆಚೆ ಕಡೆ ಇರಲ್ಲ, ಅದಕ್ಕೊಂದು ಶೀಟ್ ಹಾಕ್ಸ್ಬಿಟ್ಟು ಅಟ್ಟ ಕುಡಿಸ್ಬಿಟ್ರೆ ಅತ್ಲಾಗಿ ಎಲ್ಲ ಆರಾಮಾಗ್ಬಿಡುತ್ತಲ್ಲ ಅಂತ ಅಷ್ಟೇ, ಇನ್ನೇನಿಲ್ಲ. ನಾನ್ ಬೇರೆ ಮುಂದ್ ವಾರ ಬೇರೆ ನನ್ನ ಮಗ್ಳು ಊರಿಗೆ ಬೇರೆ ಹೋಗ್ಬೇಕಣಮ್ಮ, ಅರ್ಜೆಂಟಾಗಿ ಒಂದ್ ಸ್ವಲ್ಪ ಕೆಲ್ಸ ಐತೆ. ಅವ್ರ ಮನೇಲೂ ಒಂದ್ ಸ್ವಲ್ಪ ದೇವ್ರ ಕಾರ್ಯ ಎಲ್ಲ ಐತಂತೆ, ಹಂಗಾಗಿ ದೇವ್ರ ಕರ್ಕೊಂಬಂದ್ ಏನೇನೇನೋ ಕೆಲಸ ಮಾಡಿಸ್ತಿದಾರೆ ಅವ್ರುನು. ಹಂಗಾಗಿ ಅಲ್ಲಿ ಬೇರೆ ಅರ್ಜೆಂಟಾಗಿ ಹೋಗ್ಬೇಕಿತ್ತು. ಅದಕ್ಕೆ ಹೋಗಕ್ಕಿಂತ ಮುಂಚೆ ಈ ವಾರ ಅತ್ಲಾಗಿ ಇದು ಮನೆ ಕೆಲಸ ಎಲ್ಲ ಮುಗಿಸ್ ಹೋಗ್ಬಿಟ್ರೆ ಆ ಒಂದ್ ವಾರನಾರು ಅಲ್ಲಿ ಉಳ್ಕೊಂಬರ್ಬೋದು. ಒಂದ್ ಸ್ವಲ್ಪ ಅಲ್ಲೂನು ಬೋರ್ ಪಾಯಿಂಟ್ ಎಲ್ಲ ಮಾಡಿಸ್ತಿದಾರೆ, ಬೋರ್ ಕೊರೆಸ್ಬೇಕು ಏನೇನೋ ಹೇಳ್ತಿದ್ರು ಆ ಹುಡುಗಿ, ಹಂಗಾಗಿ ಹೋಗ್ ಬರೋಣ ಅಂತ ಕಣಮ್ಮ.
ಕಣಮಮ್ಮ, ಬಿಲ್ಡಿಂಗ್ ಏನೇ ಮನೆ ಕಟ್ಟಿಸ್ತಿದ್ಯಾ ಅಂತ ನೀನು ಇವಾಗ ಈ ಹಳೆ ಮನೆನ ಎಲ್ಲ ರೆಡಿ ಮಾಡಿಸ್ಕೊಂಡ್ ಕುಂತಿದ್ಯಲ್ಲ, ಯಾಕಂತ?
ಮಣಿ, ಬಿಲ್ಡಿಂಗ್ ಮನೆ ಇದ್ರೆ ಅವ್ರು ಉಳ್ಕೊಳ್ಳಿ ಅಲ್ಲಿ, ನಾನ್ ಮಾತ್ರ ನಮ್ಮ ಅಪ್ಪ ಕಟ್ಸೋಗಿರೋ ಮನೇಲೆ ಕಣಮ್ಮ ಇರೋದು. ನಾನ್ ಸಾಯೋವರೆಗೂ ಕೂಡ ನನ್ನ ಮನೆ ಬಿಟ್ಟಂತೂ ಎಲ್ಲೂ ಆಗಲ್ಲ. ಏನು ದುಡ್ದಿದೀನಿ, ಇಷ್ಟ ದಿವಸ ಕಷ್ಟಪಟ್ಟಿದ್ದೀನಿ, ಮಕ್ಳು ಮೊಮ್ಮಕ್ಳೆಲ್ಲ ಚೆನ್ನಾಗಿರ್ಲಿ ಅಂತ ಆ ಬಿಲ್ಡಿಂಗ್ ಮನೆ ಕಟ್ಟಿಸ್ಕೊಡ್ತಿದೀನಿ. ಕಟ್ಟಿಸ್ಕೊಡ್ತಿಲ್ಲ ಅಂತ ಏನಿಲ್ಲ, ಚೆನ್ನಾಗಿರ್ಲಿ ಅವರು, ಬೇಡ ಅನ್ನಂಗಿಲ್ಲ. ಆದ್ರೆ ನಾನು ಮಾತ್ರ ಅದೆಷ್ಟೇ ಬಿಲ್ಡಿಂಗ್ ಕಟ್ಟಿಸ್ಲಿ, ಅಲ್ಲೆಲ್ಲಾರು ಕರ್ಕೊಂಡು ಹೋಗ್ಲಿ, ನಮ್ಮ ಅಪ್ಪ ಯಾಕೆ ಕಟ್ಸ್ ಬಿಟ್ಟು ಹೋಗಿರೋ ಮನೆ ಬಿಟ್ಟು ನಾನು ಎಲ್ಲೂ ಆಚೆ ಕಡೆ ಒಳ್ಳಲ್ ಕಣಮ್ಮ. ಹಾ
ನೋಡ್ದೇನಮ್ಮಮ್ಮ, ನೋಡು ನಿನ್ ಮಾತ್ ನೋಡು. ಅಲ್ ಕಣಮಮ್ಮ, ನೀನ್ ಇಂತ ಮಾತಾಡೋದಕ್ಕೆ ಕಣಮಮ್ಮ ನನಗ್ ಬಲು ಇಷ್ಟ ಆಗೋದು. ಆ ನಾವ್ ಎಷ್ಟೇ ಎತ್ರಕ್ ಬೆಳೆದ್ರು ನಮ್ ಮನೆ ನಮ್ಮ ಅಪ್ಪ ಅಮ್ಮ ಬಿಟ್ಟೋಗಿರೋದಂತೂ ಬಿಟ್ಕೊಡ್ಬಾರ್ದು ಕಣಮಮ್ಮ. ಆ ಇಲ್ಲಿ ಕಣ್ ಬಿಡ್ಮಮ್ಮ, ಹಂಗಾರೆ ಒಳ್ಳೇದಾಗ್ಲಿ. ಮಮ್ಮ ಇವಾಗ ಯಾಕೆ ನಿನ್ಕಣ್ತೀಯ? ಇಲ್ಲ ಬರೋದಿದ್ರೆ ಒಳಕ್ ಬಾ, ಬಂದ್ ಕುತ್ಕ ಟೀ ಕಾಸು ಕೊಡ್ತೀನಿ. ಇಲ್ಲ ಹೋಗ್ ನೀನು, ಅವ್ರಿಗೇನ್ ಕಾಯ್ಕೊಂಡೆ ನಿನ್ಕೋಬೇಡ್ರಿ, ಹೋಗಿ ಅದ್ ಮಂತವ ಅದೇನ್ ಕೆಲ್ಸ ಆಯ್ತು ಮಾಡ್ಕೊಳ್ರಿ, ನಾನೇ ಕಳಿಸ್ತೀನಿ ಮರ್ಕೋಗ್ದು.
ರಂಗ್ ಮಾಮ ಅಲ್ಲೇ ಮಂತಾವ್ಲೆ ಹುಡ್ಕೊಂಬಂದೆ ಅನ್ನೋ.
ಪಾಪ ಬಸವಣ್ಣ, ಯಾಕಲ್ಲ ಯಾಕಲ್ಲ ಹಿಂಗ ಅಯ್ಯೋ ಅನ್ನಿಸ್ತಿದ್ಯಾ ಲೇ? ಏ ನಾನು ಬೇರೆ ಅರ್ಜೆಂಟ್ ಆಗೆಲ್ಲ ಹೋಗ್ಬೇಕಣಪ್ಪ, ನಿನಗ್ ಬೆಳಿಗ್ಗೆ ನಾನು ಕಾಯ್ಕೊಂಡು ನಿಂತಿದ್ದೀನಿ, ಅವಾಗ ಬರ್ತೀಯಾ ಇವಾಗ ಬರ್ತೀಯಾ ಅಂತ. ಅದ್ಯಾಕಲ್ಲ ಪಾಪ ಇಷ್ಟೊಂದ್ ತಡ ಮಾಡ್ತಿದ್ಯಾ? ಏ ಬಾರಪ್ಪ ಬೇಗ ಬೇಗ, ಮತ್ತೆ ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ನೋಡು ಆ ಪ್ಲೇ ಬಡ್ಗಿ ಬಡೆಲ್ಲ ಕುಯ್ಕಣಕ್ಕೆ ಮತ್ತೆ ಟೈಮ್ ಆಗ್ಬಿಡುತ್ತೆ. ಬಾರಪ್ಪ ಬಿರ್ಬಿರ್ನೆ ಅತ್ಲಾಗಿ, ಅದೇನ್ ಬಂದು ಕೆಲಸ ಮುಗಿಸ್ ಹೋಗ್ಬಿಡು ಅತ್ಲಾಗಿ.
ಇಲ್ಲ ಕಣ್ ನಡಿ ಮಾಮ, ಬರ್ತೀನಿ ಕಣ್ ನಡಿ. ಹ್ಮ್ ನಾನ್ ಇನ್ನೇನು ಹೊಲ್ಟಿದ್ದೆ, ಇನ್ನೇನು ಬರೋದಂತ. ನನ್ ಫ್ರೆಂಡ್ ಬೇರೆ ಫೋನ್ ಮಾಡಿದ್ದ, ಅವ್ರ ಮನೆಯವ್ರನ್ನು ಒಂದ್ ಸ್ವಲ್ಪ ಡೋರ್ ಅವೆಲ್ಲ ರೆಡಿ ಮಾಡ್ಕೊಡ್ತಿದೀನಿ. ಹ್ಮ್ ರೆಡಿ ಮಾಡ್ತಾ ಮಾಡ್ತಾ ಹಂಗೆ ನಾನು ಫೋನ್ ಮಾಡಿದ್ದ, ಮಾತಾಡ್ತಾ ಮಾತಾಡ್ತಾ ಹಂಗೆ ನಾನು ಈ ಕಡೆ ಹೋಗಿ ನಿನ್ಕೊಂಡ್ಬಿಟ್ಟೆ. ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು ಅಷ್ಟೇ. ನೀನೇ ಬರ್ತೀನಿ ಕಣ್ ನಡಿ ಮಮ್ಮ, ನೀನ್ ತಲೆ ಕೆಡಿಸ್ಕೊಬೇಡ. ನಿನ್ ಗೊತ್ತೈತಾನೆ ನನ್ನ ಬುದ್ಧಿ. ನಾನ್ ಇಂಥ ದಿವಸ ಬರ್ತೀನಿ ಕಣ್ ರಂಗಜ್ಜ ಅಂದ್ರೆ ಗ್ಯಾರಂಟಿ ಬಂದೇ ಬರ್ತೀನಿ. ನೀನ್ ತಿರ್ಗಾ ಬೇರೆ ಮಂತ ಹುಡ್ಕೊಂಬಂದಿದ್ಯಲ್ಲ. ಆ ನಮ್ಮ ಹಂಗೆ ಸರಿ ಏನಿಲ್ಲ, ಆ ಅಜ್ಜಂಗೆ ಇಪ್ಪತ್ ಸಲ ಮಂತವ ಕರ್ಕಣ್ತೀಯಲ್ಲ ಅಂತ ಮಕ್ಕುಗೀತಾಳೆ. ನಡಿ ನಾನ್ ಬರ್ತೀನಿ ಕಣ್ ನಡಿ, ನೀನ್ ತಲೆ ಕೆಡಿಸ್ಕೊಬೇಡ.
ಹೋಗಲ್ಲ ಪಾಪ, ನೀನ್ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಒಂಬತ್ತು ಕಾಲು ಮೇಲೆ ಆಯ್ತ್ಕಂಡ, ಇಷ್ಟೊತ್ತಿಗೆ ಅರ್ಧ ಕೆಲ್ಸಾನೇ ಮುಗಿಸ್ಬಿಡ್ತಿದ್ದೆ ಕಣೋ ನೀನ್ ಬೇಗ ಬಂದಿದ್ರೆ ಅತ್ಲಾಗಿ. ಆ ಅದಕ್ಕೆ ಹೇಳ್ತಿರೋದು ಒಂದ್ ಸ್ವಲ್ಪ ಬಿರ್ನೆ ಬಂದ್ಬಿಡ್ಲ ಪಾಪ ಲೈ. ಕೆಲ್ಸ ಮಾಡುವ, ಅದ್ ತಗೊಂಬ ಇಲ್ಲಿ ನಿನ್ ಮಿಷಿನ್ದು ಆ ಮೆಟೀರಿಯಲ್ಸ್ ಸುತ್ತಿಗೆ ಅವೆಲ್ಲ ಇರ್ತಾವ ನೋಡು, ಅವೆಲ್ಲ ಬ್ಯಾಗ್ ಕೊಡಿಲಿ, ಎತ್ಕೊಂಡ್ ಹೋಗ್ತೀನಿ, ಆಮೇಕಿಂದ ನೀನ್ ಬರುವಂತೆ.
ಸುಮ್ಮಕ್ ನಡಿ ಮಮ್ಮವ್, ನೀನು ಆ ಬ್ಯಾಗ್ ಯಾಕೆ ಎತ್ಕೊಂಡ್ ಹೋಗ್ತೀಯ? ನಾನು ಎತ್ಕೊಂಡ್ ಬರ್ತೀನಿ ಕಣ್ ನಡಿ. ಹ್ಮ್ ನಮ್ಮ ಹೆಂಗಸ್ರು ಏನಿಲ್ಲ, ಮತ್ತೆ ಆ ಬ್ಯಾಗು ಅಷ್ಟೊಂದ್ ತೂಕ ಇರೋ ಬ್ಯಾಗು ಆ ಅಜ್ಜನ್ ಕೈಲಿ ಕೊಟ್ಟು ಕಳಿಸ್ತೆ ಅಂತ ಬೈತಾಳೆ. ನಡಿ ನೀನ್ ಸುಮ್ಕೆ, ನಾನ್ ಬರ್ತೀನಿ.
ಸರಿ ಕಣ್ಲ ಪಾಪ, ಆಯ್ತು. ಅಮ್ಮಣಿ ಟೀ ಕುಡಿಲಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ ಕವಿತಮ್ಮ, ಇನ್ನೊಂದ್ ದಿವ್ಸ ಪುರ್ಸೊತ್ ಮಾಡ್ಕೊಂಡು ಆ ಫ್ರೀ ಇದ್ದಾಗ ಬರ್ತೀನಿ. ಆ ಒಂದ್ ಗಳಿಗೆ ಕೂತ್ಕೊಂಡ್ ಮಾತಾಡ್ಸ್ಕೊಂಡೆ ಹೋಗ್ತೀನಿ, ಬೇಜಾರ್ ಮಾಡ್ಕೋಬೇಡ ಇವಾಗ.
ಸರಿ ಕಣಮಮ್ಮ, ಆಯ್ತು ಹೋಗ್ ಇವಾಗ ಆಗ್ಲಿ. ಅರ್ಜೆಂಟ್ ಅಲ್ಲಿ ದಿನ ಕೆಲಸ ಮಾಡಿಸ್ಬೇಕಂತಿದೀಯಾ, ಹೋಗ್ ಬಾ ಹೋಗು. ಅಲ್ ಕಣಮಮ್ಮ, ಗೌರಜ್ಜಿನೂ ಹೆಂಗ ಅವಾಗ ಹಂಗು ಹಿಂಗು ಬರ್ತಿತ್ತು, ಎರಡ್ ಮೂರ್ ದಿವ್ಸಕ್ಕೆ ಒಂದೊಂದ್ಸಲಿ ಮಂತ ಕೂತ್ಕೊಂಡು ಎಲ್ಲಡಿಕೆ ಹಾಕೊಂಡು ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋಗೋರು. ಇತ್ತೀಚೆಗೆ ಯಾಕ ಮನೆ ಕಡೆ ಬರೋದೇ ಬಿಟ್ಟು ಬಿಟ್ಟಾರಲ್ಲ, ಏನ್ ಸಮಾಚಾರ? ಆ ನನ್ ಮೇಲೆ ಬೇಜಾರ್ ಗೀಜಾರ್ ಮಾಡ್ಕೊಂಡಿದಾರೆ ಏನು?
ಎಲೆ ಅಮ್ಮಣ್ಣಿ, ಯಾತು ಇಲ್ಲ ಕಣೆ. ಆ ನಮ್ ಹೆಂಗಸ್ರ ಬಗ್ಗೆ ನಿನಗ್ ಗೊತ್ತಿಲ್ವೇನೆ? ಆ ನಿಮ್ ಗೌರಜ್ಜಿ ಬಗ್ಗೆ ಗೊತ್ತಿಲ್ವಾ ನಿನಗೆ? ಅವಳು ಯಾವತ್ತಾದ್ರೂ ಬೇಜಾರ್ ಮಾಡ್ಕೊಂತಾಳೇನೆ? ಏನಿಲ್ಲ, ಕಾಲಾಗಲ್ ಕಣೆ ಅಮ್ಮಣ್ಣಿ. ಮೊದ್ಲಂದ್ರೆ ಒಂದ್ ಸ್ವಲ್ಪ ಆರೋಗ್ಯ ಎಲ್ಲ ಚೆನ್ನಾಗಿತ್ತು, ಹೆಂಗ ಓಡಾಡ್ಕೊಂಡ್ ತಿರ್ಗಾಡ್ಕೊಂಡ್ ಎಲ್ಲಾರ ಹತ್ರ ಮಾತಾಡ್ಸ್ಕೊಂಡು ಹೆಂಗ ಬೇಜಾರ್ ಕಳ್ಕೊಂಡ್ ಇದ್ಲು. ಇವಾಗ ಇತ್ತೀಚೆಗೆ ಯಾಕ ಕಾಲ್ ನೋವು ಬೇರೆ ಮಂಡಿ ನೋವು ಜಾಸ್ತಿ ಆಗ್ಬಿಟ್ಟೈತೆ. ಒಂದ್ ಚೂರೇ ಚೂರು ಓಡಾಡಿದ್ರು ಆಯ್ತು ಕಣಮ್ಮ, ಮಂಡಿ ನೋವು ಜಾಸ್ತಿ ಆಗ್ಬಿಡ್ತಾವ ಅಜ್ಜಿಗೆ. ಹಂಗಾಗಿ ಎಲ್ಲೂ ಏನೋ ಓಡಾಡಕ್ಕೆಲ್ಲ ಹೋಗ್ತಿಲ್ಲ.
ಹೌದೇನಮ್ಮಮ್ಮ, ಸರಿ ಕಣ, ಆಯ್ತು ಹೇಳು. ಆಮೇಕಿಂದ ಬೇಕಾದ್ರೆ ನಾನೇ ಬರ್ತೀನಿ, ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದ್ ಗಳಿಗೆ ಬಂದ್ ಕೂತ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀನಿ ಕಣಿ ಹೇಳು. ಹ್ಮ್, ಸರಿ ಕಣಮ್ಮಮ್ಮ, ಒತ್ತಾಗುತ್ತೆ, ಹೋಗಿ ಇವಾಗ. ಯಾಕಂದ್ರೆ ಆ ರಂಗ್ ಮಾಮ ಬೆಳಿಗ್ಗೆಯಿಂದ ಒಂದ್ ಎರಡ್ ಮೂರ್ ಸಲ ಬಂದ್ ಹೋಗ್ಯಾರ ಮಂತವ, ಒಂದ್ ವಾರದಿಂದ ನಾನು ಬರ್ತಿದಾರೆ. ನೀನು ಇವತ್ತು ನಾಳೆ ಇವತ್ತು ನಾಳೆ ಅಂತಾನೆ ಆ ಬರೀ ಹಿಂಗೆ ಮಾಡ್ತಿದ್ರಲ್ಲ, ಹೋಗ್ ಅದೇನ್ ಕೆಲಸ ಮಾಡ್ಕೊಡೋದಲ್ವಾ? ಆ ಆ ಹಿರೇ ಮನುಷ್ಯಂಗೆ ಹಿಂಗ ಓಡಾಡ್ಸೋದು ಮಂತವ, ಇಪ್ಪತ್ ಸಲ ಕರ್ಕೊಂತೀರಲ್ಲ, ನಿಮಗ್ ಜ್ಞಾನ ಬೇಡವಾ ನಿಮ್ಗೆ? ಆ
ಈ ಕಣೆ ಆ ಸುಮ್ಕಿರು, ನನ್ಗೂನು ಏನ್ ಮಾಡನೆ, ಇಂಥ ಸಣ್ಣ ಪುಟ್ಟ ಕೆಲ್ಸ ಏನು ನಾನು ಒಪ್ಕೊಳಲ್ಲ. ಆದ್ರೂನು ರಂಗಜ್ಜ ಹೇಳಿದ ತಕ್ಷಣ ಯಾಕೆ ಹೇಳು ಒಪ್ಕೊಂಡಿದ್ದು? ಅವಜ್ಜ ಅಂದ್ರೆ ಒಂದ್ ಗೌರವ. ಕಷ್ಟದ ಕಾಲದಲ್ಲಿ ಕಷ್ಟ ಕಾಲದಲ್ಲೆಲ್ಲ ರಂಗಜ್ಜ ಆಗೈತೆ ಪಾಪ, ಅದಕ್ಕೋಸ್ಕರ ಹೇಳ್ತಿರೋದು. ಮಾಡ್ಕೊಡ್ತೀನಿ ಕಣ್ ರಂಗಜ್ಜ ಅಂತಾನೆ ಹೇಳಿದ್ದೆ. ಏನ್ ಮಾಡೋಣ, ಒಂದ್ ವಾರದಿಂದ ನಾನು ಹೊಸ್ಮನೆ ದೇವ್ರು ಅದು ಇದು ಕೆಲ್ಸಗಳು ಸಿಕ್ಕಾಬಟ್ಟೆ ಇದ್ವಲೆ, ಎಲ್ಲ ಮನೆ ಅವು ಇವು ಒಪ್ಕೊಂಡಿದ್ದೆ ನೋಡು ಕೆಲ್ಸ ಮಾಡ್ಕೊಡೋದು. ಹಂಗಾಗಿ ಪುರ್ಸತ್ ಆಗ್ಲಿಲ್ಲ ಕಣೆ. ಇವತ್ತು ಹೋಗ್ತಿದ್ದೀನಿ ಕಣೆ, ಸುಮ್ನಿರು. ಇವಾಗ ಹೋಗಿ ಅದೆಷ್ಟೋ ತರ ಆಗ್ಲಿ ಕಣೆ, ಎಲ್ಲ ಕೆಲ್ಸ ಮುಗ್ಸಿರನೆ ನಾನ್ ಬಂದ್ ಕೊಡೋದು. ಸುಮ್ಕಿರು, ನೀನು ತಲೆ ಕೆಡ್ಸ್ಕೊಬೇಡ, ಹೋಗ್ತೀನಿ. ಅದು ನಂದು ಮೆಟೀರಿಯಲ್ಸ್ ಬ್ಯಾಗ್ ಐತಲ್ಲ, ಹೋಗಿ ಎತ್ಕೊಂಬ ಇಲ್ಲಿ. ಪಾಪ ಪಾಪ ಲೈ ಕುಮಾರಣ್ಣ, ಕುಮಾರಣ್ಣ ಎಲ್ಲ ಏನ್ ಮಾಡ್ತಿದ್ದೀರೋ?
ಯಾಕೆ ಏನಾಯ್ತು? ಹಾ, ಯಾಕ ಹಿಂಗ್ ಕೂಕಡ್ತಿದ್ಯಲ್ಲ? ಯಾಕೆ ಹೋಗಿದ್ದ ಇವನು ನಮ್ ಬಸವಣ್ಣನ ಹತ್ರ? ಬರ್ತೀನನ್ನ
ಕಣೆ ಬರ್ತಿದ್ದಾನೆ. ಅಲ್ ಕಣೆ, ಆ ಹುಡ್ಗಂಗ್ ಹೇಳೋಗಿದ್ದೆ ಅಲ್ವೇನೆ, ಆ ಸೀಟ್ಗಳೆಲ್ಲ ತಗೊಂಡ್ಬಿಟ್ಟು ಆಚೆ ಕಡೆ ಇಟ್ಟಿರ ಕೇಳಿದೀನಿ, ಯಾರು ಒಂದೇ ಒಂದ್ ಕೆಲಸ ಮಾಡಲ್ವಲ್ಲ. ಎತ್ಲಾಗೋದ ಆ ಹುಡ್ಗ ಕುಮಾರಣ್ಣ ಎತ್ಲಾಗೋದ್ನೆ?
ಏನಿಲ್ಲ ಬಾ, ಅವನು ಎತ್ತಿಡನಂತಾನೆ ನೋಡ್ತಿದ್ದ, ಆ ಶೀಟ್ಗಳೆಲ್ಲ ತೆಗೆದು ಆಚೆ ಕಡೆ ಇಡನಂತಿದ್ದೆ ನೋಡ್ತಿದ್ದ. ಆಮೇಕಿದ್ದ ನಾನಿದ್ದವಳು ತಡಿಲ ಪಾಪ, ಯಾಕ್ ಬೇಕು ತಿರ್ಗಾ ಮತ್ತೆ ಬರ್ಲಿಲ್ಲ ಅಂದ್ರೆ ನೀನ್ ಆಚೆ ಕಡೆ ಎತ್ತಿಡೋದು, ಆಮೇಕಿಂದ ಅವ್ರು ಬರ್ಲಿಲ್ಲ ಅಂದ್ರೆ ತಿರ್ಗಾ ವಾಪಸ್ ತೆಗೆದಿಡೋದು, ಅವೆಲ್ಲ ಬೇಡ, ಎರಡೆರಡು ಕೆಲಸ ಮಾಡ್ಕೊಳದ್ ಬೇಡ, ಬಂದಾದ್ಮೇಲೆ ಬೇಕಾದ್ರೆ ಒಂದೇ ಸಲ ಎತ್ತಿಡುವಂತೆ ಸುಮ್ನಿರು, ಆಚೆ ಕಡೆ ಕೊಡುವಂತೆ ಅಂತ ಹೇಳಿ ನಾನೇ ಸುಮ್ನಾಗಿಸ್ತೆ. ಒಳಗಡೆ ಏನೇ ಇರ್ಬೇಕು, ಬರ್ತಾನ್ ಕಣ್ ತಡಿ.
ಹೋಗಿ ಕರಿ ಹೋಗು, ಇನ್ನೇನ್ ಬರ್ತಿದ್ದ ನಾವು ಹುಡ್ಗ, ತೆಗ್ದೆಲ್ಲ ಇಟ್ಬಿಡೋಣ ತೆಗಿ, ಕರಡಿ ಗಿರೇಟ್ ಹೋದತ್ತು ಮತ್ತೆ ಅದೇನೇನ್ ಕೆಲ್ಸ ಬೇಕೋ ಮಾಡ್ಕೊಳ್ತಾನ ಹೋಗು. ಒಂದ್ ಸ್ವಲ್ಪ ತಿಂಡಿಗೆಲ್ಲ ರೆಡಿ ಮಾಡ್ಬಿಡು ಬಿರ್ಬಿರ್ನೇನೆ. ಆ ಸರೋಜಮ್ಮಂಗ್ ಹೇಳು. ಪಾಪ ಬಸವರಾಜಪ್ಪ, ಮೊದ್ಲು ಅಟ್ಟ ಕುಡ್ಸ್ಕೊಂಡ್ ಬಂದ್ಬಿಡ್ತೀಯೋ ಏನ್ ಬಾಕ್ಲು ರೆಡಿ ಮಾಡ್ತೀಯಪ್ಪ?
ತಡಿ ರಂಗಜ್ಜ, ನೋಡೋಣ, ಮೊದ್ಲು ಬಾಕ್ಲೆ ಎಲ್ಲ ರೆಡಿ ಮಾಡ್ಬಿಡೋಣ. ಅಟ್ಟ ಕೂಡ್ಸೋದು ಒಂದ್ ಸ್ವಲ್ಪ ತಡ ಆಗ್ಬಿಡುತ್ತೆ, ಲೇಟ್ ಆಗುತ್ತೆ. ಅದಕ್ಕೆ ಮೊದ್ಲು ಬಾಕ್ಲು ಕೂಡಿಸ್ಬಿಟ್ಟು ಅದಾದ್ಮೇಲೆ ತಿಂಡಿ ಗಿಂಡಿ ತಿನ್ಕೊಂಡು ಅದಾದ್ಮೇಲೆ ಲಾಸ್ಟಿಗೆ ಇದ್ ಮಾಡೋದಂತೆ, ಅಟ್ಟ ಕೂಡಿಸ್ಕೊಂಡ್ ಬಂದ್ರೆ ಆಗುತ್ತೆ. ತಡಿ ಬಂದ್ರಿಟ್ಟು ಇದು ಮುಗಿಸ್ಬಿಡೋಣ ಅತ್ಲ ಡೋರ್ದು.
ಕಡ್ಲ ಪಾಪ, ಆಯ್ತು, ನಿನಗೆ ಹೆಂಗ್ ತೋಚುತ್ತೋ ಹಂಗ್ ಮಾಡಪ್ಪ. ಇವಾಗ ಮೊದ್ಲು ತಿಂಡಿ ತಿಂತೀಯೋ ಇಲ್ಲ ಟೀ ಇಡ್ಸನ?
ಮಮ್ಮ ನಿನಗ್ ಗೊತ್ತಿಲ್ವಾ, ನಾನು ಆಮೇಕಿಂದ ಬೇಕಾದ್ರೆ ತಿಂಡಿ ತಿಂತೀನಿ. ಆ ಒಂದ್ ಕಪ್ಪು ಟೀ ಇಡ್ಸು ಮೊದ್ಲು. ಹ್ಮ್ ಟೀ ಕುಡಿಯೋಣ. ನಾನು ಬೆಳಿಗ್ಗೆಯಿಂದ ಟೀ ಬೇರೆ ಕುಡ್ದಿಲ್ಲ ಏನಿಲ್ಲ, ಒಂಥರ ಆಗ್ತೈತೆ. ಅಜ್ಜಿಗೆ ಹೇಳು, ಗೌರಜ್ಜಿ ಬಹಳ ಚೆನ್ನಾಗ್ ಮಾಡುತ್ತೆ.
ಹ್ಮ್ ಸರಿ ಕಡ್ಲ ಪಾಪ, ಆಯ್ತು. ಅಲ್ ಕಂಡ್ಲ ಪಾಪ, ಏ ಟೀ ಕುಡಿದ್ಬಿಟ್ರೆ ಆಮೇಕಿಂದ ತಿಂಡಿ ತಿನ್ನಲ್ ಕಣ್ಲಲ್ಲಿ, ನನ್ನ ಮಾತ್ ಕೇಳು. ಆಮೇಕಿಂದ ಬೇಕಾದ್ರೆ ನೀನು ಅದೇನು ಟೀ ಕುಡಿಯುವಂತ ಇಡ್ಸ್ಕೊಡ್ತೀನಿ ತಿಂಡಿ ಆದ್ಮೇಲೆ. ಮೊದ್ಲು ತಿಂಡಿ ತಿನ್ಬಿಡ್ಲ ಪಾಪ, ಹೊಟ್ಟೆ ತುಂಬಾ.
ನನಗೆ ತಿಂಡಿ ಇಷ್ಟು ಬಿರಿನೆ ತಿಂದು ರೂಢಿ ಇಲ್ಲ ಕಣ್ರಂಗಜ್ಜ, ಅಭ್ಯಾಸ ಇಲ್ಲ ಏನಿಲ್ಲ. ಏನಿದ್ರು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಮೇಲೇನೆ ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ತೀನಿ ನೋಡು. ಕೆಲಸ ಮುಗಿಸ್ಕೊಂಡೇನೆ ನಾನು ತಿಂಡಿ ತಿನ್ನೋದು. ಹಂಗಾಗಿ ಆಮೇಕಿಂತ ತಿಂದ್ರೆ ಆಗುತ್ತೆ. ಇಷ್ಟು ಬಿರಿನೆ ಅಲ್ಲ, ಇನ್ನು ಎಂಟೂವರೆ ಏನೋ ಆಗಿತ್ತೆ, ಇಷ್ಟು ಬಿರಿನೆ ತಿಂಡಿ ಯಾರು ತಿಂತಾರೆ ಹೇಳು? ಬೇಡ, ಆಮೇಕಿಂದ ನಾನು ತಿಂತೀನಿ. ಟೀ ಇಡ್ಸ್ಕೊಡ್ರಿ ಬೇಗ. ನಮ್ ಕುಮಾರಣ್ಣ ಎತ್ಲಾಗ ಹೋದ? ಆ ಶೀಟ್ಗಳೆಲ್ಲ ಒಂದ್ ಸ್ವಲ್ಪ ಇಟ್ಕೋಬೇಕಿತ್ತು ನನ್ಗೆ. ಹಾ ನಿನ್ ಕೈಲಿ ಆಗಲ್ಲ ಏನಿಲ್ಲ, ತೂಕ ಇದಾವೆ. ಆ ಕರಿ ಒಂಚೂರು.
ಒಳಿಕಿರ್ಬೇಕು, ಕರಿತೀನಿ ತಡಿಲ ಪಾಪ.
ಹಂಗೆ ರಂಗಜ್ಜ, ಆ ನಾನ್ ಲೀಸ್ಟ್ ಬರ್ದ್ ಕೊಟ್ಟಿದ್ನಲ್ಲ, ಮಳೆಗಳು, ಸ್ಕ್ರೂಗಳು, ಹಂಗೆ ಹ್ಯಾಂಡಲ್ಲು, ರಿಂಚಸ್ಸು ಅವೆಲ್ಲ ಎಲ್ಲ ಎಲ್ಲಿದಾವೆ? ಬೇಗ ತಗೊಂಬ. ಏನ್ ಮರ್ತ್ ಗಿರ್ತ್ ಬಂದಿದ್ಯೋ ತಗೊಂಬಂದಿದ್ಯೋ ಅವೆಲ್ಲ?
ಏನ್ಲ ಪಾಪ ಹಿಂಗ್ ಹೇಳ್ತಿದ್ಯಾ? ಅವನ್ನೆಲ್ಲ ತಗೊಂಬರ್ಬೇಕಂತಾನೆ ನೀನ ಎಲ್ಲ ಕೆಲ್ಸಗಳೆಲ್ಲ ಬಿಟ್ಟು ತಾವು ಹೋಗಿದ್ದೀನಿ ಅಂತದ್ರಲ್ಲಿ ಮರ್ತ್ ಬರಕ್ ಆಗುತ್ತೇನ? ಎಲ್ಲ ತಗೊಂಬಂದಿದೀನಿ ತಡಿ. ಅವೆಲ್ಲದನ್ನು ಸೆಪ್ರೇಟ್ ಒಂದ್ ಕವರಲ್ಲಿ ಹಾಕೊಟ್ಟಿದ್ದಾರೆ. ಹ್ಮ್ ಕೊಡ್ತೀನಿ ತಡಿ, ಎಲ್ಲ ಒಳಗಡೆ ಇಟ್ಟಿದ್ದೀನಿ, ಮತ್ತೆ ಕೆಳಗಿಳಿದು ಹೋದತ್ತು ಅಂತ ಎಲ್ಲದನ್ನು ಒಂದ್ ಕವರಲ್ಲಿ ಹಾಕೊಟ್ಟಿದ್ರು ಅವರೇ.
ಕಣಜ್ಜ ಆಯ್ತು, ಬಿರಿನೆ ತಗೊಂಬ.
ಅಲ್ಲ ಕಣ್ಲ ಪಾಪ, ಆ ಒಳಿಕೆ ಅಳತಿ ನೋಡ್ಕೊಂಡ್ ಬರೋದಲ್ವೇ ನಾವು? ಇಲ್ಲ ಆಚೆ ಕಡೆ ನೀನು ಕೂತ್ಕೊಂಡ್ಬಿಟ್ಟೆ ನೀನು?
ಈ ವಜ್ಜ ನೋಡಿ ಇವಾಗ ಹೇಳ್ತಿರೋದು. ನಾನು ಬರ್ತಾ ಬರ್ತಾ ಮೊದ್ಲು ಅಲ್ಲಿ ಒಳಕ್ ಹೋಗ್ಬಿಟ್ಟು ಶೀಟ್ ಎಲ್ಲ ನೋಡ್ಕೊಂಡು ಅಳತಿ ಮಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡೆ ಬಂದಿದ್ದು. ಅದೆಲ್ಲ ನೋಡ್ಕೊಂಡದಲ್ಲೇ ಕೆಲಸ ಮಾಡಕ್ ಆಗುತ್ತೇನ್ ರಂಗಜ್ಜ? ಹಾ ಕಟಿಂಗ್ ಮಾಡಕ್ ಆಗುತ್ತಾ? ಎಷ್ಟಕ್ ಬೇಕು, ಎಷ್ಟ್ ಇಂಚು ಕುಯ್ಕೋಬೇಕು ಅವೆಲ್ಲ ನೋಡ್ಕೊಂಡೆ ಬಂದಿದ್ದು. ಸುಮ್ಕಿರು ನೀನು, ತಲೆ ಕೆಡಿಸ್ಕೋಬೇಡ. ನಾನು ಕೆಲಸ ಮಾಡ್ಕೊಡ್ತೀನಿ. ನನ್ ಬಗ್ಗೆ ನಿನ್ಗೆ ಗೊತ್ತಿದ್ರು ನೀನ್ ತಿರ್ಗ್ ತಿರ್ಗಾ ಕೇಳ್ತಿರ್ತೀಯಲ್ಲ.
ಹಂಗಲ್ ಕಂಡ್ಲ ಪಾಪ, ಹೇಳೋದೊಂದ್ ಮಾತು ಹೇಳ್ದೆ ಅಷ್ಟೇನೆ, ಬೇಜಾರ್ ಮಾಡ್ಕೋಬೇಡ ಕಣಪ್ಪ.
ಅಗಳ ಏನ್ ತಾತ ಬಡಗಿ ಬಸಣ್ಣ ಕರ್ಸ್ಬಿಟ್ಟಿದ್ಯಾ? ಆ ಏನೇನೋ ಮಾಡ್ತೈತಂತ ತಾತ. ಆಗ ಆಗ ಅಲ್ಲಿ ನೋಡೋದು ಮಿಷಿನ್ ನೋಡೋದು ಕುಯ್ತಿರೋದು. ಆಗಳ ನನ್ಗೆ ಹೇಳೇ ಇಲ್ವಲ್ಲ ತಾತ ನೀನು?
ಲೇ ಲೇ ಸುಮ್ಮಗ್ ಬಾರ್ಲಾ ಪಾಪ, ಅದ್ಯಾಕ್ಲ ಹಂಗಾಡ್ತಿದ್ಯಾ? ಸುಮ್ಮಗ್ ನಿಂತ್ಕೊಳ್ಳ ಒಂದ್ರಿಟು. ಆ ಕೈಯ ಕಾಲ ಏನಾರ ಮಾಡ್ಕೊಂಡಿಯ ನೋಡಲಿ ನೋಡಲಿ, ಸುಮ್ನಾಗಿಸ್ತಾನೆ ನೋಡಲಿ, ಕೈ ಕಾಲ ಆಡಿಸ್ತಿರೋದ್ ನೋಡಲಿ, ಸುಮ್ಮಗ್ ಬಾರೋ. ಎಲ್ಲೋಗಿದ್ದಲ್ಲ ಈಟೊತ್ತು?
ಹಾ ನಾನು ಎಲ್ಲೂ ಹೋಗಿರಲ್ಲ, ಆಟ ಆಡ್ಕೊಂಬರೋದಂತ ಹೋಗಿದ್ನ. ಆಮೇಲೆ ಅವ್ನ್ ಚಂದು ಇದ್ನಲ್ಲ, ಅವ್ನ್ ಹೇಳ್ದ, ನಿಮ್ ತಾತ ಬಡಗಿ ಬಸಣ್ಣ ಕರೆದ್ಬಿಟ್ಟು ಏನೇನೋ ಕೆಲಸ ಮಾಡ್ತೈತ್ ಕಣಲು, ಚುಯಿ ಅಂತ ಮಿಷಿನ್ ಅಲ್ಲೆಲ್ಲ ಪ್ಲೇವರ್ಡ್ ಎಲ್ಲ ಕುಯ್ಸ್ತಿದಾರೆ, ಹೋಗು ಮಂತವ ಅಂತ ಹೇಳ್ದ. ಅದಕ್ಕೆ ನಾನು ಓಡ್ ಬಂದೆ ಕಣ್ತಾತ. ಅಣ್ಣ ಅಣ್ಣ ಬಸಣ್ಣ, ಏನ್ ಗೊತ್ತೇನಣ್ಣ ಅಣ್ಣ, ಈ ಮಿಷಿನ್ ಮುಟ್ ನೋಡೋಣ ಅಣ್ಣ, ಚುಯಿ ಅನ್ಸೋಣ ಅಣ್ಣ ಒಂದ್ಸಲಿನಾದ್ರೂ ಪ್ಲೀಸ್ ಕಣಣ್ಣ, ಒಂದೇ ಒಂದ್ಸಲಿ ಬಟನ್ ಮುಟ್ತೀನಿ ಕಣಣ್ಣ.
ಲೇ ಲೇ ಸುನಿಲ, ಏ ಮುಟ್ಟಂಗಿಲ್ಲ ಕಣೋ, ಅದು ಹುಡ್ಗಾಟ ಆಡ್ತಿದ್ಯಲ್ಲ, ಏನ್ ಚಿಕ್ಕ ಮಕ್ಳು ಆಟ ಆಡೋದು, ಏನ್ ಜೆ ಸಿ ಬಿ ಕೆಟ್ಟೋಯ್ತಾ ಅದು? ಲೇ ಅದು ಮಿಷಿನ್ ಕಣೋ, ಅದು ಕರೆಂಟಿನ ಮಿಷಿನು, ಒಂಚೂರು ಮುಟ್ಟಿರಂದ್ರೆ ಸುಯಿ ಅಂತ ಇದಾಗ್ಬಿಡುತ್ತೆ, ನಿನಗೆ ಎತ್ತಕ್ಕೆ ಆಗಲ್ಲ, ಸುಮ್ಕಿರೋ. ಮತ್ತೆ ಕೈ ಕಾಲೇನಾರ ಮಾಡ್ಕೊಂಡ್ಬಿಟ್ಟಿದ್ಯಾ, ಹುಡ್ಗಾಟ ಅನ್ಕೊಂಡಿದ್ದೀನೇನೋ ಅದು? ಅವು ಬ್ಲೇಡ್ ಎಲ್ಲ ಇರ್ತಾವ್ ಕಡ್ಲ ಪಾಪ. ನಡಿ ನೀನ್ ಒಳಿಕ್ ನಡಿ, ಇಲ್ಲಿ ನಿನ್ಕೋಬೇಡ ನೀನು, ಹುಟ್ಟ ತರಲೆ ನನ್ನ ಮಗ ನೀನು.
ಅಣ್ಣ ನಾನೇನು ಮಾಡಲ್ ಕಣ, ನನಗೂ ಗೊತ್ತು ಮಿಷಿನ್ ಅಂತ, ಆದ್ರೂ ಒಂಥರ ಖುಷಿ ಕಣ ನಾವು ನೋಡೋದಕ್ಕೆ ಅಷ್ಟೇ ನನನೆ. ಸರಿ ಸರಿ ಆಯ್ತು, ನಾನೇನು ಮುಟ್ಟಲ್ಲ, ನಿನ್ ಕೆಲಸ ಮಾಡ್ಕೊಳ್ಳೋಣ, ನಾನ್ ಸುಮ್ನೆ ನಿನ್ಕೊಂಡ್ ನೋಡ್ತೀನಿ.
ಇಲ್ಲ ಪಾಪ, ನೀನಂತೂ ಇಲ್ಲಿ ನಿನ್ಕೋಬೇಡ, ಹುಟ್ಟ ತಲೆರಟೆ ನನ್ನ ಮಗ ನೀನು, ನನಗ್ ಚೆನ್ನಾಗ್ ಗೊತ್ತು. ನಾನೇನಾದ್ರೂ ನನ್ನ ಕೆಲಸದಲ್ಲಿ ನಾನು ಫುಲ್ ಬ್ಯುಸಿ ಆಗಿರ್ತೀನಿ, ಯಾಮಾರ್ಬಿಟ್ಟು ನೀನು ಮಿಷಿನ್ ಗಿಷಿನ್ ಏನಾರ ಬಟನ್ ಗಿಟಮ್ನು ಮುಟ್ಟಿ ಮತ್ತೆ ಬ್ಲೇಡ್ ಎಲ್ಲ ಇದಾಗ್ಬಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಆಗ್ತಾರೆ? ರಂಗಜ್ಜ, ಇವ್ನಿಗೆ ಮೊದ್ಲು ಇಲ್ಲಿಂದ ಕರ್ಕೊಂಡು ಹೋಗ್ಬಿಡು ನೀನ್ ದಮ್ಮಯ್ಯ ಅಂತೀನಿ.
ಲೇ ಪಾಪ ಬಾರ್ಲಿ ಈ ಕಡೆ, ಈ ಕಡೆ ಬಾರವು, ನಾನೇ ಇಷ್ಟು ದೂರ ನಿಂತಿದ್ದೀನಿ, ಈ ನನ್ನ ಮಗ ಹೋಗಿ ಕೆಲಸ ಮಾಡೋರಂಗೆ ನೋಡಲಿ ನೋಡಲಿ ಅಲ್ಲಿ ಆಡ್ತಿರೋದು, ಬಾರ್ಲಿತ್ಲಾಗೆ ನೋಡು, ಸುಮ್ಮಕ್ ಬರ್ತೀಯಾ ಇಲ್ಲ ನಿಮ್ಮ ಅಪ್ಪ ಹಿಂಗ್ ಕರಿಯನೀಗ?
ಸರಿ ಕಣ, ಆಯ್ತು ಬಿಡ್ತಾತೋ. ಅಣ್ಣ ಬಸವಣ್ಣ ಸುಮ್ನಿರಣ, ನಾನೇನು ಮಾಡಲ್ಲ. ನಾನೇನಾದ್ರು ಮುಟ್ಟಿದ್ರೆ ಕೇಳಪ್ಪ, ನೀನೇ ಬೇಕಾದ್ರೆ. ಸುಮ್ಕಿರಣ, ಏನು ಹೇಳ್ಬೇಡ, ನಾನು ನೀನ್ ಕೆಲಸ ಮಾಡೋದನ್ನ ನೋಡ್ತೀನಿ ಅಷ್ಟೇ ಕಣಣ್ಣ.
ಸರಿ ಆಯ್ತು, ದೂರ ನಿನ್ಕ, ದೂರ ನಿನ್ಕೊಂಡ್ ನೋಡು. ಅಲ್ವದಲ್ಲ ಪಾಪ, ಆ ಪ್ಲೇವುಡ್ ಎಲ್ಲ ಕುಯ್ಬೇಕಾದ್ರೆ ಎಲ್ಲ ಧೂಳೆಲ್ಲ ಬರುತ್ ಕಡು ಮಖಕ್ಕೆಲ್ಲ, ಅದಕ್ಕೆ ಕೆಮ್ಗಿ ಮಾದಾತು. ಸುಮ್ಮಕ್ ಹೋಗ್ ಒಳಿಕೆ ಏನಾರ ಕೆಲಸ ಮಾಡ್ಕ ಓದ್ಕಣದ ಬರ್ಕಣದ ಏನಾರ ಮಾಡ್ಕ ಹೋಗ್ಲ ಪಾಪ. ಆ ಚಿಕ್ಕ ಮಕ್ಳಿಗೆ ಏನ ಕೆಲಸ ಇಲ್ಲಿ?
ಕಣಣ್ಣ ನನ್ಗೆ ಇದೇ ಇಷ್ಟ ಕಣಣ್ಣ ನೋಡೋದಕ್ಕೆ, ಹಿಂಗೆಲ್ಲ ಕೆಲಸ ಮಾಡ್ತಿರಲ್ಲ ಅದಕ್ಕೆ ನನ್ಗೆ ಸಖತ್ ಇಷ್ಟ ಅಷ್ಟೇ, ನನಗೆ ಇನ್ನೇನಿಲ್ಲ. ನೀನ್ ಕೆಲಸ ಮಾಡು, ನಾನು ನಮ್ ತಾತನ್ ಜೊತೆನೆ ನಿಂತಿರ್ತೀನಿ.
ಸರಿ ಆಯ್ತು, ನಿನ್ಕಂಡ್ ನೋಡುವಂತೆ ಬೇಕಾದ್ರೆ ಅಮ್ಮಿಕಿಂದ ಹೋಗ್ಬಿಟ್ಟು ನಿಮ್ಮ ಅಜ್ಜಿಗೆ ಆ ಬಸವಣ್ಣಂಗುನು ತಾತಂಗೆ ಆ ಟೀ ಕಾಯಿಸ್ಕೊಡ್ಬೇಕಂತೆ ಅಂತ ಹೇಳಿ ಹೋಗು ನಿಮ್ಮ ಅಜ್ಜಿಗೆ ಬೇಗ.